Hello friends, welcome back to my channel. Today video ಕರ್ಜಿಕಾಯಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಶೇಂಗಾ ಬೀಜವನ್ನು ಆಲ್ರೆಡಿ ಫ್ರೈ ಮಾಡಿಕೊಂಡು ಸಿಪ್ಪೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲ್ ಎಳ್ಳನ್ನು ಫ್ರೈ ಮಾಡ್ಕೊಂಡು ಕೂಡ ಇಟ್ಟಿದ್ದೀನಿ. ಒಂದು ಮುಕ್ಕಾಲು ಬೌಲ್ ಹುರಿಗಡಲೆ, ಒಂದು ಗಿಟ್ಗು ಕೊಬ್ಬರಿ ಕೂಡ ತುರಿದಿಟ್ಟಿದ್ದೀನಿ. ಒಂದು ಅಚ್ಚು ಬೆಲ್ಲ, ಶುಂಠಿ ಮತ್ತು ಏಲಕ್ಕಿ ಪೌಡ್ರು ಕೂಡ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಶೇಂಗಾದ ಪ್ರಮಾಣ ಜಾಸ್ತಿ ತೊಗೊಂಡಿದ್ದೀನಿ, ಹುರಿಗಡಲೆನ ಕಡಿಮೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಮೆಜರ್ಮೆಂಟ್ ನಾನು ಇಲ್ಲಿ ಕಡಿಮೆ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಅರ್ಧ ಕೆಜಿ ಶೇಂಗಾ ಬೀಜ, ಒಂದು 100 ಗ್ರಾಮ್ನಷ್ಟು ಹುರಿಗಡಲೆ, ಒಂದು 50ರಿಂದ 100 ಗ್ರಾಮ್ ಕೂಡ ಎಳ್ಳನ್ನು ತೊಗೋಬೋದು. ಒಂದು ಕಾಲು ಕೆಜಿ ಬೆಲ್ಲ ಕೂಡ ತೊಗೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಎಲ್ಲವನ್ನು ಮಿಕ್ಸಿಗೆ ಮಾಡಿ ನಂತರ ಕೊಬ್ಬರಿನ ಹಾಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಸುತ್ತು ಮಿಕ್ಸಿ ಕೂಡ ಹಾಕ್ಕೋಬೋದು. ಬೆಲ್ಲವನ್ನು ಕುಟ್ಟಿ ಕಡಲೆ ಫಸ್ಟು ಮಿಕ್ಸಿಗೆ ಹಾಕಿದ ನಂತರ ಈ ಹುರಿಗಡಲೆ ನುಣ್ಣಗಾದ ನಂತರನೇ ಈ ಬೆಲ್ಲವನ್ನು ಅದಕ್ಕೆ ಹಾಕಿ ಪೌಡ್ರು ಮಾಡ್ಕೋಬೇಕು. ಹಾಗಾದರೆ ಮಾತ್ರ ಬೆಲ್ಲ ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಇವಾಗ ಏಲಕ್ಕಿ ಶುಂಠಿ ಪುಡಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕರ್ಜಿಕಾಯಿ ಪುಡಿ ಅಥವಾ ಸೂಸ್ಲು ಅಂತಲೇ ಕರೀತಾರೆ. ಇದು ರೆಡಿಯಾಗಿದೆ. ಇವಾಗ ಎಲ್ಲವನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನಂತರ ಇವಾಗ ಹಿಟ್ಟನ್ನು ನಾನಿಲ್ಲಿ ಸುಮಾರು ಒಂದು ಮುಕ್ಕಾಲು ಕೆ ಜಿಯಷ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಅಥವಾ ತುಪ್ಪವನ್ನು ಬಿಸಿ ಮಾಡೋದೇನು ಬೇಡ, ಹಾಗೆ ಹಾಕಿದರೆ ಸಾಕಾಗುತ್ತೆ. ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ ಒಂದೆರಡು ಟೇಬಲ್ ಸ್ಪೂನ್. ನಂತರ ನೀರನ್ನು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈ ಹಿಟ್ಟನ್ನು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಗಂಟೆಯ ನಂತರ ಇವಾಗ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕರ್ಜಿಕಾಯಿ ಸೈಜಿನ ಒಂದು ಬಿಲ್ಲೆಗಳನ್ನು ಮಾಡ್ಕೋಬೇಕು. ಫಸ್ಟು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕಾಗುತ್ತೆ. ನಂತರ ಲಟ್ಟಣಿಗೆಯಲ್ಲಿ ಸ್ವಲ್ಪ ಹಿಟ್ಟಾಕಿ ಲಟ್ಟಿಸ್ಕೋಬೇಕು. ಕರ್ಜಿಕಾಯಿ ಸೈಜಿನ ಹಾಳೆಯಲ್ಲೇ ಈ ರೀತಿ ಉದ್ದವಾಗಿ ಲಟ್ಟಿಸ್ಕೋಬೇಕು. ನೋಡಿ, ಇದು ರೆಡಿಯಾಗಿದೆ. ನಾನಿಲ್ಲಿ ಒಂದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನಂತರ ಒಂದು ನೀರಿನಿಂದ ಈ ರೀತಿ ಒಂದು ಕಡ್ಡಿ ಅಥವಾ ಬಟ್ಸು ತಗೊಂಡು ಅದಕ್ಕೆ ಕಾಟನ್ ಹಾಕ್ಕೊಂಡು ಸೈಡ್ ಕಾರ್ನರ್ಗೆಲ್ಲ ಸ್ವಲ್ಪ ನೀರನ್ನು ಹಚ್ಕೊಂಡು ನಂತರ ನಾವೇನು ಕರ್ಜಿಕಾಯಿ ಸೂಸ್ಲು ಮಾಡಿದ್ವಲ್ಲ ಅಥವಾ ಪುಡಿನ ಈ ರೀತಿ ಹಾಕಬೇಕು. ಮಧ್ಯಕ್ಕೆ ಹಾಕಿ ಒಂದೆರಡು ಸಲ ಈ ರೀತಿ ಪ್ರೆಸ್ ಮಾಡಬೇಕಾಗುತ್ತೆ. ಈಗ ಮಾಡಿದರೆ ಎಣ್ಣೆಯಲ್ಲಿ ಹಾಕಿದಾಗ ಕೂಡ ಏನೂ ಆಗೋದಿಲ್ಲ. ನೋಡಿ, ಈಗ ಎಲ್ಲವೂ ಕೂಡ ರೆಡಿಯಾಗಿದೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಎಣ್ಣೆನ ಜಾಸ್ತಿ ಕಾಯಿಸ್ಕೋಬಾರ್ದು.
ನೋಡಿ, ಇವಾಗ ಹಾಕ್ತಿದ್ದಂಗೆ ಸ್ವಲ್ಪ ಬಬಲ್ಸ್ ಬಂದರೆ ಸಾಕಾಗುತ್ತೆ, ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಈ ಕರ್ಜಿಕಾಯಿ ಒಂದು ಸೈಡ್ ಕೆಂಪಗಾದರೆ ಸಾಕು, ಮತ್ತೊಂದು ಸೈಡ್ ಈ ರೀತಿ ತಿರುವಿ ಹಾಕಬೇಕು. ನೋಡಿ, ಸ್ಪೂನ್ ಅಥವಾ ಒಂದು ಸ್ಟಿಕ್ ಇದ್ದರೆ ಈ ರೀತಿ ತಿರುವಿ ಹಾಕಿದರೆ ಸಾಕಾಗುತ್ತೆ. ಪದೇ ಪದೇ ತಿರುವಿ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಕಲರ್ ಬರಬೇಕು. ಈ ರೀತಿ ಕಲ್ಲರು ಅಥವಾ ಚೆನ್ನಾಗಿ ಫ್ರೈ ಆದ ನಂತರ ತೆಗಿಬೇಕು. ನೋಡಿ, ಇವಾಗ ರೆಡಿಯಾಗಿದೆ ಕರ್ಜಿಕಾಯಿ. ನೋಡಿ, ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.